ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ನಾನಿವತ್ತಿನ ವಿಷಯ ಏನು ಹೇಳ್ತಾ ಇದ್ದೀನಿ ಅಂದರೆ, ರಾಘವೇಂದ್ರ ಸ್ವಾಮಿಗಳ ಈ ಒಂದು ಮಂತ್ರ ಪಠಿಸಿದರೆ ಹಣದ ಸಮಸ್ಯೆಗಳು ಇರದು. ಆದರೆ ಇದನ್ನು ಮಂತ್ರ ಪಠಿಸಿದ್ರೆ ಬಂದ್ಬಿಡುತ್ತಾ ಅಂತ ಎಲ್ಲರೂ ಹೇಳ್ಬೋದು. ನಂಬಿಕೆ ಇಟ್ಟು ಮಾಡಿ, ಖಂಡಿತ ಹಾಗೆ ಆಗುತ್ತೆ. ಗುರುವಾರವನ್ನು ವಿಷ್ಣು, ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾರ ಮತ್ತು ಗುರುವಿನ ಸಂಬಂಧಿಸಿದ ದಿನದಂದು ಪರಿಗಣಿಸಲಾಗಿದೆ. ಹಾಗಾದರೆ ಹಣದ ಸಮಸ್ಯೆಯ ನಿವಾರಣೆ ನಾವು ಗುರುವಾರ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ, ನೀವು ಕೇಳಿ. ಸನಾತನ ಹಿಂದೂ ಧರ್ಮದಲ್ಲಿ ವಾರದ ಪ್ರತಿದಿನವನ್ನು ಒಂದಲ್ಲ ಒಂದು ದೇವರಿಗೆ, ದೇವತೆಗಳಿಗೆ ಸಮರ್ಪಿತವಾಗಿದ್ದು, ಅದೇ ರೀತಿ ಗುರುವಾರವನ್ನು ಕೂಡ ಭಗವಾನ್ ವಿಷ್ಣುವನ್ನು, ಶ್ರೀ ರಾಘವೇಂದ್ರ ಸ್ವಾಮಿಯನ್ನು ಹಾಗೆ ಸಾಯಿಬಾಬಾರನ್ನು ಪೂಜಿಸಲಾಗುತ್ತದೆ. ಇದಲ್ಲದೆ ವ್ಯಕ್ತಿಯ ಜಾತಕದಲ್ಲಿ ಕೂಡ ಗುರುದೋಷವಿದ್ದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗುರುವಾರದಂದು ದೇವಗುರು ಬ್ರಹ್ಮಸ್ಪೃತಿಯ ಪೂಜೆಯನ್ನು ಮಾಡಬೇಕೆಂದು ಹೇಳುತ್ತಾರೆ. ಹಾಗೆ ಜಾತಕದಲ್ಲಿ ಗುರುದೋಷ ಇರುವುದರಿಂದ ವೃತ್ತಿಯಲ್ಲಿ ಅಡೆತಡೆಗಳು ಮತ್ತು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ಎದುರಾಗುತ್ತದೆ. ಈ ಸಮಸ್ಯೆಗಳನ್ನೆಲ್ಲ ನಾವು ಗುರುವಾರ ಪುರೋಹಿತರನ್ನ ಕೇಳಿ ನಾವು ಪರಿಹರಿಸ್ಕೊಳ್ಬೇಕಾಗುತ್ತದೆ. ಹಾಗಾದರೆ ನಿಮ್ಮ ಮನೆಯಲ್ಲೂ ಹಣದ ಸಮಸ್ಯೆ ಇದೆಯಾ? ಇದೆ ಅಂದರೆ ನಾನು ಹೇಳುವ ಈ ಮಂತ್ರವನ್ನು ಪಠಿಸಿ. ಹಾಗೆ ಗುರುವಾರ ದಿನದಂದು ಈ ಕೆಲಸವನ್ನು ನೀವು ಮಾಡಬೇಕಾಗುತ್ತೆ. ಗುರುವಾರ ಮಾತ್ರ ರಾಯರ ಮೇಲೆ ನಂಬಿಕೆ ಇಟ್ಟು ಈ ಮಂತ್ರವನ್ನು ನೀವು ಪಠಿಸಿ ನೀವು ನಿಮ್ಮ ಕೆಲಸಗಳನ್ನು ಮಾಡಿಕೊಳ್ಳಬಹುದು ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ಯಾವುದು ಮಂತ್ರ ಅಂತ ಕೇಳ್ತಾ ಇದ್ದೀರಾ? ಹೇಳ್ತೀನಿ ಕೇಳಿ. ಗುರುವಾರ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ರಾಯರನ್ನು ಪೂಜೆ ಮಾಡಿ, ಇದರ ನಂತರ ತುಳಸಿ ಮಾಲೆಯನ್ನು ತೆಗೆದುಕೊಂಡು, ಗೊತ್ತಲ್ವ ನಿಮ್ಮೆಲ್ಲರಿಗೂ ರಾಯರಿಗೆ ತುಳಸಿ ಅಂದರೆ ಇಷ್ಟ ಅಂತ, ತುಳಸಿಯನ್ನು ರಾಯರಿಗೆ ಹಾಕಿ ಹಾಗೆ ನಂತರ ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ನಿಮ್ಮನೇಲಿ ಅಕಸ್ಮಾತ್ ನಮ್ಮನೇಲಿ ತುಪ್ಪ ಇಲ್ಲ ಅನ್ನೋರು 10 ರೂಪಾಯಿ ಪ್ಯಾಕೆಟ್ ಕೂಡ ಸಿಗುತ್ತೆ, ಅದನ್ನು ತಂದು ಹಾಕ್ಬೋದು. ಹಾಗೆ ನಾನು ಆ ಮಂತ್ರ ಯಾವುದು ಅಂತ ಹೇಳ್ತಾ ಇದ್ದೀನಿ. ಓಂ ಬೃಹಸ್ಪತೇ ನಮಃ.
ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ. ಓಂ ಬೃಹಸ್ಪತೇ ನಮಃ ಎನ್ನುವ ಮಂತ್ರವನ್ನು 108 ಬಾರಿ ರಾಯರ ಮಂತ್ರ ಜಪಿಸಬೇಕು. ಇದು ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತದೆ ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕೂಡ ತರುತ್ತದೆ. ನಾನು ಹೇಳಿದ್ದು ಈ ಮಂತ್ರ ಅರ್ಥ ಆಯ್ತಾ ನಿಮಗೆ? ಓಂ ಬೃಹಸ್ಪತೇ ನಮಃ 108 ಬಾರಿ ಜಪಿಸಬೇಕು ಈ ಮಂತ್ರವನ್ನು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಓಂ ಗುರು ರಾಘವೇಂದ್ರಾಯ ನಮಃ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು ನನ್ನ ಈ ವಿಡಿಯೋ ನೋಡಿದ್ದಕ್ಕೆ. Thank you so much.